ಇದು ಹಾವೇರಿ ಜಿಲ್ಲೆ ಅಬಲೂರು ಅಂತ. ಇಲ್ಲೆಲ್ಲ ವೆಂಕಟೇಶ್ವರನ ದೇವಸ್ಥಾನ ಕಡಿಮೆ, ಅಂದರೆ ಊರುಗಳಲ್ಲಿರುತ್ತೆ ಈ ಥರ ಹಳೇ ಕಾಲದ ದೇವಸ್ಥಾನದಲ್ಲಿ ವೆಂಕಟೇಶ್ವರ ದೇವಸ್ಥಾನ ಕಡಿಮೆ. ಇದು ಸರ್ವಜ್ಞ ಹುಟ್ಟಿರೋ ಊರು ಅಂತ ಹೇಳ್ತಾರೆ. ಹೇಳೋದಲ್ಲ, ಸರ್ವಜ್ಞ ಹುಟ್ಟಿರೋ ಊರೇ ಇದು. ಇಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇದೆ ನೋಡಿ. ನಾವು ಮೊನ್ನೆ ಎಲ್ಲ ಭಾಳ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲೂ ಇರಲಿಲ್ಲ, ಇಲ್ಲಿದೆ.
ಎಂಟ್ರೆನ್ಸ್ ಇದು ಹಚ್ಚಲೇ ಇಲ್ಲ, ರೆಕಾರ್ಡ್ ಆಗತ್ತಾ ಇಲ್ಲ?
ಆಗ್ತಾ ಇದೆ. ఇట్లా వస్తాను.
చేసుకొని.
ಸರ್ವಜ್ಞನ ಅಬಲೂರು. ಇದು ಒಂದು ಹಾಲ್ ಇದೆ, ಮೋಸ್ಟ್ಲಿ ಊಟದ ಹಾಲ್ ಇರಬೇಕು. ಇದು ಪ್ರಸಾದ ನಿಲಯ ಅಂತ ಇಲ್ಲಿದೆ. ಇಲ್ಲಿ ಯಾವ ದೇವ್ರು ಇದೆಯಪ್ಪ, ಶೆಟ್ರ್ ಹಾಕಿ ಕ್ಲೋಸ್ ಮಾಡ್ಕೊಂಡಿದ್ದಾರೆ, ಏನು ಕಾಣದೇ ಇದ್ದಂಗೆ ಮಾಡಿದ್ದಾರೆ ನೋಡಿ. ಇದು ಹಳೇ ಕಾಲದ್ದು ದೇವಸ್ಥಾನ ನೋಡಿ. ಹಿಂದ್ಗಡೆ ಇದು ನದಿ ಹರಿಯುತ್ತೋ ಇಲ್ಲ ಇದು ಕೆರೆನೋ ನನಗೆ ಗೊತ್ತಾಗಲಿಲ್ಲ. ಕೆರೆನೋ ನದಿ ಹರಿಯುತ್ತೋ ಗೊತ್ತಾಗಲಿಲ್ಲ. ಏನೋ ಕಾಯಿ ಬಿಟ್ಟಿದೆಯಪ್ಪ ಇಲ್ಲಿ, ಬಳ್ಳಿ ಒಳಗೇನೋ ಕಾಯಿ ಬಿಟ್ಟಿದೆ. ಏನು ಕಾಯಿ ಅಂತ ಅರ್ಥ ಆಗಲಿಲ್ಲ. ಅದು ಬಿಲ್ಪತ್ರೆ ಮರ, ತೆಂಗಿನ ಮರಗಳು ಒಂದು 3-4 ಇದ್ದಾವೆ. ಈ ಕಡೆ ಒಂದು ಎಂಟ್ರೆನ್ಸ್ ಇದೆ. ಸರ್ವಜ್ಞ ಹುಟ್ಟಿರೋ ಊರು ಅಬಲೂರು. ತುಂಬಾ ಚೆನ್ನಾಗಿದೆ ಹಳೇ ಕಾಲದ ದೇವಸ್ಥಾನ. ಅದೇ ಇಲ್ಲೆಲ್ಲ ಕಲ್ಯಾಣ ಚಾಲುಕ್ಯರೇ ಕಟ್ಟಿರೋದು ಇಲ್ಲೆಲ್ಲ. ಈ ಕಡೆ ಎಲ್ಲ ಹಾವೇರಿ ಜಿಲ್ಲೆ, ಆಮೇಲೆ ಗದಗ ಜಿಲ್ಲೆ ಎಲ್ಲ ಕಲ್ಯಾಣ ಚಾಲುಕ್ಯರದ ಗುಡಿಗಳೇ ಭಾಳ ಇರೋದು. ತುಂಬಾ ಚೆನ್ನಾಗಿದೆ. ಈ ಕಡೆ ಇರೋರು ಬಂದು ಒಂದು ಸಲ ನೋಡ್ಕೊಂಡು ಹೋಗಿ.
ಒಂದು ಸಲ ಏನು, ಭಾಳ ಸಲ ಬಂದರೂ ನಡೆಯುತ್ತೆ. ಶ್ರೀ ಅಬಲೂರು ಬಸವೇಶ್ವರ ದೇವಸ್ಥಾನ.